ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇಬ್ಬರು ರೌಡಿಗಳ ಸಹವಾಸ ಮಾಡಿ ನಾನು ಕೆಟ್ಟೆ. ಹೀಗಾಗಿ ನನ್ನನ್ನು ಬೆಂಗಳೂರಿನಿಂದ ಬಳ್ಳಾರಿ ಕಾರಾಗೃಹಕ್ಕೆ ಸ್ಥಳಾಂತರಿಸಲಾಗಿದೆ. ಮುನ್ನೂರು ಕಿಲೋಮೀಟರ್ ಸುದೀರ್ಘ ಪ್ರಯಾಣದ ನನ್ನನ್ನು ಅಲ್ಲಿಗೆ ಕರೆತರಲಾಗಿದೆ. ನನಗೆ ಇಷ್ಟ ಇಲ್ಲ ಎನ್ನಲಾಗಿದೆ. ಆದರೂ ಸಹ ಜೈಲಧಿಕಾರಿಗಳು ಇವೆಲ್ಲ ಜಂಜಾಟಗಳನ್ನು ಬಿಡಿಸುವ ಸಲುವಾಗಿ ಬಳ್ಳಾರಿ ಜೈಲಿಗೆ ಹಾಕಲಾಗಿದೆ. ರಸ್ತೆ ಮಾರ್ಗವಾಗಿಯೇ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ, ಹಿಂದೂಪುರದ ಮೂಲಕ ಭಾರೀ ಬಂದೋಬಸ್ತ್ನಲ್ಲಿ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದ್ದು, ಇದರಲ್ಲಿ ಬೆಂಗಳೂರಲ್ಲಿ ನಡೆದ ಅಹಿತಕರ ಘಟನೆ ನಡೆಯದಂತೆ ಸಾಕಷ್ಟು ಕಚ್ಚೆ ಕಟ್ಟೆಚ್ಚರ ವಹಿಸಲಾಗಿದ್ದು, ಬಿಗಿ ಬಂದೋಬಸ್ತ್ ಮಾಡಲಾಗಿದೆ.
ಈ ಕಡೆ ಬಾಣ. ಟಾಪ್ ಏನು ಸರ್? ಹಾಂ ಹಾಂ ಸರ್, ಜೂಮ್ ಮಾಡ್ತೀನಿ ತಡಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ಮಾಡ್ತೀನಿ ಮಾಡ್ತೇನೆ ಸರ್, ಮಾಡ್ತೀನಿ ಸರ್. ಮಾಡ್ತೇನೆ ಸರ್.
ಅದು ಖಡ್ಗ.
ಸರ್, ನೀವು ಒಳಗೆ ಹೋಗ್ತೀರಾ? ಪೂರ ಒಳಗಿಲ್ಲ.